ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ಒನ್ ಗ್ರಾಮ್ ಗೋಲ್ಡಲ್ಲಿರುವ ಬ್ಯಾಂಗಲ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ಕ್ರಿಸ್ಟಲ್ ಬೀಡ್ಸಲ್ಲಿರುವಂಥ ಬ್ಯಾಂಗಲ್ಸ್ ಏನು ಸಖತ್ತಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇದು ಒನ್ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥದ್ದು ನೋಡಿ. ಇದು ನೋಡಿ ಏನು ಚೆನ್ನಾಗಿದೆ ಅಂದರೆ ದಪ್ಪ ಇದೆ ನೋಡಿ, ಕೆಳಗಡೆ ಇರುವಂಥದ್ದು ಮೇಲ್ಗಡೆ ಇದೆ. ಕ್ರಿಸ್ಟಲ್ ಬೀಡ್ಸ್ ಎಲ್ಲ ಬ್ಯಾಂಗಲ್ಸ್ ಮೇಲ್ಗಡೆ ಪೇನ್ಸ್ ಇರೋದು ನೋಡಿ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಅಮೌಂಟ್ ಬಂದ್ಬಿಟ್ಟು ತ್ರೀ ಫಿಫ್ಟಿ ರುಪೀಸು, ಇದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಏನು ಸಖತ್ತಾಗಿದೆ ಕ್ರಿಸ್ಟಲ್ ಬೀಡ್ಸಲ್ಲಿ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಸೈಜ್ ಬಂದ್ಬಿಟ್ಟು two four, two six, two eight, two ten ಕೂಡ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಡೈಲಿ ವೇರಿಂಗ್ಸ್ ಅಂತೂ ತುಂಬ ಸಖತ್ತಾಗಿ ಕೂಡ ಕಾಣುತ್ತೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಒನ್ ಗ್ರಾಮ್ ಗೋಲ್ಡಲ್ಲಿರುವಂಥ ಇಯರಿಂಗ್ಸ್ ತೋರಿಸ್ತಾ ಇದ್ದಾನೆ, ಜುಮ್ಕಾ ಅಂತಲೇ ಹೇಳ್ಬೋದು. ಒನ್ ಗ್ರಾಮ್ ಗೋಲ್ಡಲ್ಲಿ ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ. ಇದು ಒಂಥರ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್. ತುಂಬ ಇದು ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ, ಯಾರು ಬೇಕಾದರೂ ಮತ್ತೆ ಆರ್ಡರ್ ಮಾಡಿ ತೊಗೋಬೋದು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಫೋರ್ ಫಿಫ್ಟಿ ರುಪೀಸ್ ನೋಡಿ. ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು ನೋಡಿ. ಲಕ್ಷ್ಮಿ ಡಿಸೈನ್ಸ್ ಹಾಕಿದ್ದಾರೆ ನೋಡಿ, ಸೆಂಟ್ರಲ್ ಎಲ್ಲೊಂದೊಂದು ಸ್ಟೋನ್ ಹಾಕಿದ್ದಾರೆ, ಮೆರೂನ್ ಕಲರ್, ವೈಟ್ ಕಲರು, ತುಂಬ ಚೆನ್ನಾಗಿದೆ. ಅಮೌಂಟ್ ಬಂದ್ಬಿಟ್ಟು four fifty rupees with free shipping ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಮೇಲ್ಗಡೆ ಎಲ್ಲ ಲಕ್ಷ್ಮಿ ಡಿಸೈನ್ಸ್ ಇದೆ, ಕೆಳಗಡೆ ಎಲ್ಲ ಗೋಲ್ಡ್ ಬೀಡ್ಸ್ ಹಾಕಿದ್ದಾರೆ, ತುಂಬ ಸಖತ್ತಾಗಿದೆ. ಇದು ಬಂದ್ಬಿಟ್ಟು ಥ್ರೆಡ್ ಟೈಪ್ ಇದೆ, ಪುಷಪ್ ಟೈಪ್ ಇಲ್ಲ ನೋಡಿ. ಒನ್ ಗ್ರಾಮ್ ಗೋಲ್ಡಲ್ಲಿ ಈ ಥರ ಡಿಸೈನ್ಸ್ ಸಿಗೋದು ರೇರು, ತುಂಬ ಚೆನ್ನಾಗಿದೆ. ಮತ್ತು ರೀಸ್ಟಾಕ್ ಆಗಿದೆ, ಆರ್ಡರ್ ಮಾಡಿ ನೀವು ತೊಗೋಬೋದು. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ ಫ್ರೆಂಡ್ಸ್, ಕ್ಯಾಶ್ ಫೋನ್ಪೇ ಮತ್ತು ಗೂಗಲ್ ಪೇ ಅವೈಲೇಬಲ್ ಇರುತ್ತೆ ನೋಡಿ. ಏನು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈಗ ಡಿಸೈನ್ಸ್ ಅಂತೂ ಯೂನಿಕ್ ಡಿಸೈನ್ಸ್ ಅಂತಲೇ ಹೇಳ್ತೇನೆ ನೋಡಿ ನಾನು. ಇದು ಬಂದ್ಬಿಟ್ಟು ಏಡಿ ಸ್ಟೋನ್ದು ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದು ಗಟ್ಟಿ ಚೈನ್ ಅಂತಲೇ ಹೇಳ್ಬೋದು. ಗಟ್ಟಿ ಚೈನ್ ಯಾಕಂತಂದರೆ ಯಾವುದೇ ಥರದಂಥ ಬ್ರೇಕ್ ಆಗಲ್ಲ, ತುಂಬ ಗಟ್ಟಿಯಾಗಿರುವಂಥದ್ದು. ಸ್ಟೋನ್ ಕೂಡ ಅಷ್ಟೇ ದಪ್ಪದಾಗಿದೆ. ಇದೊಂಥರ ರೆಕ್ಟ್ಯಾಂಗಲ್ ಶೇಪಲ್ಲಿದೆ ನೋಡಿ. ಮೇಲ್ಗಡೆ ಇರುವಂಥ ಡಿಸೈನ್ಸು, ಕೆಳಗಡೆ ಇರುವಂಥದ್ದು ಕೆಳಗಡೆ ಇರುವಂಥದ್ದು ಎಲೆ ಶೇಪಲ್ಲಿದೆ ನೋಡಿ, ತೋರಿಸ್ತಾ ಇದ್ದೇನೆ. ಕೆಳಗಡೆ ಒಂದು ಡ್ರಾಪ್ ಹಾಕಿದ್ದಾರೆ ನೋಡಿ, ಗುಲಾಬಿ ಕಲರ್ದು, ಏನು ಸಖತ್ತಾಗಿದೆ. ಸೆಂಟ್ರಲ್ಲಿ ಒಂದು ಗ್ರೀನ್ ಕಲರ್ ಸ್ಟೋನ್ ಹಾಕಿದ್ದಾರೆ, ಪೂರ್ತಿ ಕಂಪ್ಲೀಟಾಗಿ ವೈಟ್ ಇದೆ. ಈ ಡಿಸೈನ್ಸ್ ನೋಡಿ, ಕೆಳಗಡೆ ದಪ್ಪದ ಡಿಸೈನ್ಸ್ ಇದೆ, ಅಗಲ ಇರುವಂಥದ್ದು, ಮೇಲ್ಗಡೆ ಸಣ್ಣದಾಗಿ ಬಂದಿದೆ ನೋಡಿ. ಟೂ ಗ್ರಾಮ್ ಗೋಲ್ಡಲ್ಲಿ ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ತೌಸಂಡ್ ರುಪೀಸ್ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ. ಎಕ್ಸ್ಟ್ರಾ ಚೈನ್ ಕೂಡ ಇದೆ ನೋಡಿ ಹಿಂದ್ಗಡೆ, ತುಂಬ ಚೆನ್ನಾಗಿದೆ ನೋಡಿ. ಆರ್ಡ್ರ್ ಕೂಡ ಮಾಡಿ ನೀವು ತೊಗೋಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಎನ್ಕ್ವೈರಿ ಕೂಡ ಮಾಡ್ಕೋಬೋದು. ನಿಮಗೆ ಇದರಲ್ಲಿ ನಿಮಗೆ ಗ್ರೀನ್ ಬೇಡ ಮತ್ತು ಸ್ಟೋನು ಬೇರೆದು ಬೇಕಾದರೆ ಅದು ಕೂಡ ಸಿಗುತ್ತೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಟೂ ಗ್ರಾಮ್ ಗೋಲ್ಡಲ್ಲಿರುವಂಥ ಚೌಕರ್ ಅಂತಲೇ ಹೇಳ್ಬೋದು, ನೆಕ್ಲೆಸ್ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್. ಇದು ಅಮೌಂಟ್ ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸು.
ಫ್ರೀ ಶಿಪ್ಪಿಂಗ್ ಇರುತ್ತೆ ನೋಡಿ. ಕಡಿಮೆ ರೇಟಲ್ಲಿ ಸಿಕ್ಕಿದೆ ಯೂನಿಕ್ ಡಿಸೈನ್ಸು. ಕೆಳಗಡೆ ಎಲ್ಲ ಕ್ರೀಮಿಶ್ ಪರ್ಲ್ಸ್ ಹಾಕಿದ್ದಾರೆ ನೋಡಿ, ಏನು ಸಖತ್ತಾಗಿದೆ. ಆ ಕಡೆ ಈ ಕಡೆ ಒಂದು ಲಕ್ಷ್ಮಿ ಡಿಸೈನ್ಸ್ ಕೊಟ್ಟಿದ್ದಾರೆ. ಸೆಂಟ್ರಲ್ ಮೆರೂನ್ ಕಲರ್ ಸ್ಟೋನ್ ಹಾಕಿದ್ದಾರೆ ನೋಡಿ. ಸರೌಂಡಿಂಗ್ ಎಲ್ಲ ವೈಟ್ ಸ್ಟೋನ್ ತುಂಬಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ ಇಲ್ಲ. ಕೆಳಗಡೆ ಒಂದು ಕ್ರೀಮಿಶ್ ಪರ್ಲ್ಸ್ ಹಾಕೋದ್ರಿಂದ ಮೇಲಿಗೆ ಲಕ್ಷ್ಮಿ ಡಿಸೈನ್ಸು. ನಾವು ಇಯರಿಂಗ್ಸ್ ರೆಗ್ಯುಲರಾಗಿ ಕೂಡ ಯೂಸ್ ಮಾಡೋ ಥರ ಇದ್ದಾವೆ ನೋಡಿ, ತುಂಬ ಚೆನ್ನಾಗಿದೆ. ಚಿಕ್ಕ ಮಕ್ಕಳು ಕೂಡ ಯೂಸ್ ಮಾಡ್ಕೋಬೋದು. ಫಂಕ್ಷನ್ಗೆ ಎಲ್ಲಿಗಾದ್ರೂ ಹಾಕೊಂಡು ಹೋಗ್ಬಿಟ್ರೆ ಸಿಂಪಲ್ ಆ್ಯಂಡ್ ಗ್ರ್ಯಾಂಡ್ ಅಂತಾರಲ್ಲ, ಆ ಥರ ಇದೆ ನೋಡಿ. ಚೈನ್ ಬಂದ್ಬಿಟ್ಟು ಕ್ರೀಮಿಶ್ ಕಲರಲ್ಲಿರೋದು, ಟೂ ಗ್ರಾಮ್ ಗೋಲ್ಡು. ಇದು ಬಂದ್ಬಿಟ್ಟು ಹಿಂದೆ ದಾರ ಹಾಕಿದ್ದಾರೆ ನೋಡಿ, ಚೈನ್ ಇಲ್ಲ. ತುಂಬ ಚೆನ್ನಾಗಿದೆ, ಅಡ್ಜಸ್ಟ್ಮೆಂಟ್ ಇದೆ ದಾರ. ಅದರಿಂದ ನೀವು ಯಾವ ಥರ ಕೂಡ ನೀವು ಯೂಸ್ ಮಾಡ್ಕೋಬೋದು. ಇದು ಬಂದ್ಬಿಟ್ಟು ಟೂ ಗ್ರಾಮ್ ಗೋಲ್ಡಲ್ಲಿ ಚೌಕರ್ ನೋಡಿ, ಚೆನ್ನಾಗಿದೆ. ಒಂಥರ ನ್ಯೂ ಡಿಸೈನ್ ಅಂತ ಹೇಳ್ಬೋದು. ಈ ಥರದ ಡಿಸೈನ್ಸ್ ಇದೆ ಫಸ್ಟ್ ತೋರಿಸ್ತಾ ಇರೋದು ನೋಡಿ, ತುಂಬ ಚೆನ್ನಾಗಿದೆ. ಅಮೌಂಟ್ ಬಂದ್ಬಿಟ್ಟು three fifty rupees with free shipping ಕೂಡ ಇರುತ್ತೆ ನೋಡಿ. ಇದು ಕೆಳಗಡೆ ನೋಡಿ ಡ್ರಾಪ್ ನೋಡಿ, ಸ್ಮಾಲ್ ಪರ್ಲ್ಸ್ ಹಾಕಿದ್ದಾರೆ. ಮೇಲ್ಗಡೆ ಏನು ಮಾಡಿಬಿಟ್ಟಿದ್ದಾರೆ ಕ್ರೀಮಿಶ್ ನೋಡಿ, ಮೇಲ್ಗಡೆ ಕೊಟ್ಟಿರುವಂಥದ್ದು ಏನು ಸಖತ್ತಾಗಿದೆ. ಮೇಲ್ಗಡೆ ದೊಡ್ಡದು ಕ್ರೀಮಿಶ್ ಪರ್ಲ್ಸ್ ಇದೆ, ಕೆಳಗಡೆ ಪೂರ್ತಿ ಸ್ಮಾಲ್ ಸ್ಮಾಲ್ ಕ್ರೀಮಿಶ್ ಪರ್ಲ್ಸ್ ಹಾಕಿದ್ದಾರೆ. ಚೈನ್ ಬಂದ್ಬಿಟ್ಟು ಕ್ರೀಮಿಶ್ ಕಲರ್ ಇದೆ ನೋಡಿ, ಅಡ್ಜಸ್ಟ್ಮೆಂಟ್ ಇದೆ, ಚೈನ್ ಇದೆ. ಹಿಂದ್ಗಡೆ ತೋರಿಸ್ತೇನೆ ನೋಡಿ, ಹಿಂದ್ಗಡೆ ಇರುವಂಥದ್ದು ಚೈನ್ ಇದೆ. ಇದಕ್ಕೆ ಚೌಕರಿಗೆ ಬಂದ್ಬಿಟ್ಟು ತೋರಿಸ್ತಾ ಇದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸ್ಕ್ವೇ ರೆಕ್ಟ್ಯಾಂಗಲ್ ಶೇಪಲ್ಲಿ ಸೆಂಟ್ರಲ್ ಒಂದು ಫ್ಲವರ್ ಥರ ಡಿಸೈನ್ಸ್ ಹಾಕಿದ್ದಾರೆ. ಒಂಥರ ಲುಕ್ ಕಾಣುತ್ತೆ ನೋಡಿ, ಚಿಕ್ಕ ಮಕ್ಕಳಿಗಂತೂ ತುಂಬ ಸಖತ್ತಾಗಿದೆ. ಅಮೌಂಟ್ ಬಂದು three fifty rupees. Two gram ಗೋಲ್ಡಲ್ಲಿ ಆಗಿರುವಂಥ ಚೌಕರ್ ನೋಡಿ, ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಒಂಥರ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಟೂ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥದ್ದು. ಇದು ಒಂಥರ ಎಲೆ ಶೇಪಲ್ಲಿದೆ ನೋಡಿ ಫ್ರೆಂಡ್ಸ್. ಕೆಳಗಡೆ ಡ್ರಾಪ್ ಬಂದ್ಬಿಟ್ಟಿದೆ, ಒಂದೇ ಒಂದು ಡ್ರಾಪ್ ಹಾಕಿದ್ದಾರೆ. ಗ್ರೀನ್ ಕಲರ್ ಇರುವ ಸ್ಟೋನಲ್ಲಿರುವಂಥದ್ದು. ಮೇಲ್ಗಡೆ ಸ್ಕ್ವೇರ್ ಟೈಪಲ್ಲಿದೆ ಡಿಸೈನ್ಸ್, ಸೆಂಟ್ರಲ್ ಕೂಡ ಸ್ಕ್ವೇರ್ ಟೈಪಲ್ಲಿದೆ. ಪೂರ್ತಿ ಒಂಥರ ಇಯರಿಂಗ್ಸ್ ಕೂಡ ನೋಡಿ ಎಲೆ ಶೇಪ್ ಟೈಪಲ್ಲಿದೆ ನೋಡಿ. ಕೆಳಗಡೆ ಏನು ಡ್ರಾಪ್ ಇದೆಯಲ್ಲ, ಇಯರಿಂಗ್ಸ್ ಕೂಡ ಅದೇ ಶೇಪಲ್ಲಿದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ವಿತ್ ಇಯರಿಂಗ್ಸು. ಅಮೌಂಟ್ ಬಂದ್ಬಿಟ್ಟು ಸಿಕ್ಸ್ ಫಿಫ್ಟಿ ರುಪೀಸ್ ನೋಡಿ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಚೈನ್ ನೋಡಿ ತೋರಿಸ್ತಾ ಇದೆ. ಇದು ಬಂದ್ಬಿಟ್ಟು ಥ್ರೆಡ್ ಇದೆ, ಹಿಂದ್ಗಡೆ ಅಡ್ಜಸ್ಟ್ಮೆಂಟ್ ಇದೆ, ಚೈನ್ ಇಲ್ಲ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಟೂ ಗ್ರಾಮ್ ಗೋಲ್ಡಲ್ಲಿ ಪೂರ್ತಿ ಸ್ಟೋನಲ್ಲಿ ತುಂಬಿದೆ ನೋಡಿ. ವೈಟ್ ಸ್ಟೋನಲ್ಲಿ green stone, maroon colour stone ತುಂಬ ಚೆನ್ನಾಗಿ ಕಾಣ್ತಿದೆ. ಒಂಥರ ಲುಕ್ ಕಾಣ್ತಿದೆ ಅಂತಲೇ ಹೇಳ್ಬೋದು. ಯೂನಿಕ್ ಡಿಸೈನ್ಸು ಒಂಥರ ಫ್ರಾಕ್ ಅತಿ ಎಲ್ಲಾದರೂ ಫಂಕ್ಷನ್ಗೆ ಹಾಕೊಂಡು ಹೋಗ್ಬಿಟ್ರೆ ಏನು ಸಖತ್ತಾಗಿದೆ ಅಂತ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಸಖತ್ತಾಗಿ ಕಾಣುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇದೊಂಥರ ಟೂ ಗ್ರಾಮ್ ಗೋಲ್ಡಲ್ಲಿರುವಂಥದ್ದು ಕ್ರೀಮಿಶ್ ಕ್ರೀಮಿಶ್ ಕಲರಲ್ಲಿರುವಂಥದ್ದು ಚೌಕರ್ ತೋರಿಸ್ತಾ ಇದೆ ನೋಡಿ. ಅಮೌಂಟ್ ಬಂದ್ಬಿಟ್ಟು ಜಸ್ಟ್ ಜಸ್ಟ್ ಅಂದರೆ ಫೋರ್ ಹಂಡ್ರೆಡ್ ರುಪೀಸು. ಇದು ನೋಡಿ, ಇದನ್ನ ಎಷ್ಟು ಜನ ಕೇಳ್ತಾ ಇದ್ರು. ಈ ಥರ ಡಿಸೈನ್ಸ್ ಸಿಗೋದು ರೇರ್ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಮತ್ತೆ ಬಂದಿದೆ ನೋಡಿ. ನೀವು ಬೇಕಾದ್ರೆ ಇದನ್ನು ಪರ್ಚೇಸ್ ಮಾಡ್ಕೋಬೋದು. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ ಫ್ರೆಂಡ್ಸ್. ನಿಮಗೆ ಬಂದುಬಿಟ್ಟು ಗೂಗಲ್ ಪೇ ಮತ್ತು ಫೋನ್ಪೇ ಅವೈಲೇಬಲ್ ಇರುತ್ತೆ ನೋಡಿ. ಅಮೌಂಟ್ ಜಸ್ಟ್ ಜಸ್ಟ್ ಬಂದ್ಬಿಟ್ಟು four hundred rupees. Two gram ಗೋಲ್ಡಲ್ಲಿರುವಂಥದ್ದು ಚೌಕರ್ ಅಂತಲೇ ಹೇಳ್ಬೋದು. ವಿತ್ ಇಯರಿಂಗ್ಸ್ ಕೂಡ ನೋಡಿ. ಇಯರಿಂಗ್ಸ್ ಅಂತೂ ತುಂಬ ಸಖತ್ತಾಗಿದೆ. ಔಟ್ಸೈಡೆಲ್ಲ ನೋಡಿಬಿಟ್ರೆ ಇದು ಹೆವಿ ಅಮೌಂಟ್ ಇರುತ್ತೆ. ಮತ್ತು ಇದ್ರ ಜೊತೆ ಫ್ರೀ ಕೂಡ ಇರುತ್ತೆ ಚೈನ್ ಜೊತೆ ನೋಡಿ, ಚೌಕರ್ ಜೊತೆ. ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ ಅಂತಲೇ ಹೇಳ್ತೀನಿ ನಾನು. ತುಂಬ ಚೆನ್ನಾಗಿದೆ ನೋಡಿ ಡಿಸೈನ್ಸ್ ಅಂತೂ. ಎಲೆ ಶೇಪಲ್ಲಿ ಕೆಳಗಡೆ ಸ್ಟೋನ್ ಇದ್ದಾವೆ, ಕೆಳಗಡೆ ಒಂದು ಡ್ರಾಪ್ ಕೊಟ್ಟಿದ್ದಾರೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಕಡಿಮೆ ರೇಟಲ್ಲಿರುವಂಥದ್ದು ಯೂನಿಕ್ ಡಿಸೈನ್ ತೋರಿಸ್ತಾ ಇದ್ದೇನೆ ಚೌಕರ್ನ. ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸು ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಟೂ ಗ್ರಾಮ್ ಗೋಲ್ಡಲ್ಲಿರುವಂತಹ ಚೌಕರು, ಕೆಳಗಡೆ ಪರ್ಲ್ಸ್ ಕೊಟ್ಟಿದ್ದಾರಲ್ಲ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಹಾಕಿ ತೋರಿಸ್ತಾ ಇದ್ದೇವೆ ನೋಡಿ ನಾವು ಯಾವ ಥರ ಕಾಣುತ್ತೆ. ಹಾಕ್ಕೊಂಡ್ಬಿಟ್ರೆ ಸಾರಿಯಲ್ಲಿ ಆಯ್ತು ಮತ್ತು ಲಂಗ ದೋಣಿಲಿ ಹಾಕೊತಾರಲ್ಲ, ಆ ಥರದಲ್ಲಿ ಹಾಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ತೋರಿಸ್ತಾ ಇದ್ದೀವಿ. ಇದಕ್ಕೆ ಇಯರಿಂಗ್ಸ್ ಇಲ್ಲ ನೋಡಿ ಫ್ರೆಂಡ್ಸ್, ಓನ್ಲಿ ಬರೀ ಚೌಕರ್ ಅಷ್ಟೇ ಇರೋದು ಟೂ ಗ್ರಾಮ್ ಗೋಲ್ಡಲ್ಲಿ. ಒಂಥರ ಇದು ಪಿಕಾಕ್ ಶೇಪಲ್ಲಿದೆ, ಶಾರ್ಟ್ ಪಿಕಾಕ್ ಅಂತಲೇ ಹೇಳ್ಬೋದು ನೋಡಿ. ಯಾವ ಥರ ಇದೆ, ಕೆಳಗಡೆ ಪರ್ಲ್ಸ್ ಹಾಕಿದ್ದಾರೆ, ಮೇಲ್ಗಡೆ ಜಸ್ಟ್ ಶೇಪಲ್ಲಿದೆ ನೋಡಿ, ಪಿಕಾಕ್ ಶೇಪಲ್ಲಿ ಅಷ್ಟೇ ಇದೆ. ಟೂ ಗ್ರಾಮ್ ಗೋಲ್ಡು ಅಮೌಂಟ್ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ವಿ, ನೀವು ಕಾಂಟ್ಯಾಕ್ಟ್ ಕೂಡ ಮಾಡಿ.